ಇದೇ ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಧಾರವಾಡ ನಗರದ ಕೆಇ ಬೋರ್ಡ್ ಶಾಲೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಧಾರವಾಡ ನಗರ ಇವರ ಒಂದು ವಿಜಯದಶಮಿ ಉತ್ಸವ ಮತ್ತು ಪಥಸಂಚಲನ ಕಾರ್ಯಕ್ರಮ ಇದೆ. ಇಲ್ಲಿಂದ ಪ್ರಾರಂಭ ಆಗಿಬಿಟ್ಟು ಸಂಜೆ 5ವರೆಗೆ ಕೆಸಿಡಿ ಮೈದಾನದಲ್ಲಿ ಮುಕ್ತಾಯಗೊಳ್ಳಲಿದೆ. ಅದರ ಹಿನ್ನೆಲೆಯಲ್ಲಿ ನಾವು ಒಂದು ರೂಟ್ ಮಾರ್ಚನ್ನು ಮಾಡ್ತಾ ಇದ್ದೀವಿ. ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅನ್ನೋ ಒಂದು ಮುಂಜಾಗ್ರತಾ ಕ್ರಮವಾಗಿ ಈ ಒಂದು ರೂಟ್ ಮಾರ್ಚ್ ಮಾಡ್ತಾ ಇದ್ದೀವಿ. ಮೂರು ಪ್ರತ್ಯೇಕ ರೂಟ್ಗಳಲ್ಲಿ ಒಂದು ಕಾರ್ಯಕ್ರಮ ನಡೆಯಲಿದೆ. ಆ ಮೂರು ರೂಟ್ಗಳಲ್ಲಿ ನಾವು ಬಂದೋಬಸ್ತ್ ಮಾಡ್ಕೊಳ್ಳುವಂಥದ್ದು ಮತ್ತು ಸಮಾವೇಶಗೊಳ್ಳುವಂಥ ಜಾಗ ಮತ್ತು ಮುಕ್ತಾಯದ ಜಾಗ, ಇಷ್ಟು ಕಡೆ ಒಂದು ಉತ್ತಮ ಗುಣಮಟ್ಟದ ಬಂದೋಬಸ್ತನ್ನು ನಾವು ಮಾಡಿಕೊಂಡು ಅತ್ಯಂತ ಶಾಂತಿಯುತವಾಗಿ ಈ ಕಾರ್ಯಕ್ರಮ ಮುಗಿಯೋ ರೀತಿ ಬಂದೋಬಸ್ತನ್ನು ಮಾಡಲಾಗುತ್ತೆ.
ಸರ್, ಈಗ ಪಥಸಂಚಲನ ಇಲ್ಲಿ ಈ ಗ್ರೌಂಡ್ ದಿಂದ ಹಿಡಿದು
ಕೆಇಎ ಗ್ರೌಂಡಲ್ಲಿ 3 ಗಂಟೆಗೆ ಗ್ಯಾದರ್ ಆಗುತ್ತೆ ಅನ್ನುವಂಥದ್ದು ಆರ್ಗನೈಸರ್ಸು ನಮಗೆ ಕೊಟ್ಟಿರುವಂಥ ಮಾಹಿತಿ. ಇಲ್ಲಿಂದ ಮೂರು ಪ್ರತ್ಯೇಕ ರೂಟ್ಗಳಲ್ಲಿ ಹೋಗಿ ಸಂಜೆ 5:30 ಸಮಯಕ್ಕೆ ಕೆಸಿಡಿ ಗ್ರೌಂಡಲ್ಲಿ ಸಮಾರೋಪ ಸಮಾರಂಭ ಇರುತ್ತೆ ಅನ್ನೋದು ನಮಗಿರುವಂಥ ಒಂದು ಆರ್ಗನೈಸರ್ಸ್ ನೀಡಿರುವಂಥ ಮಾಹಿತಿ. ಆ ಪ್ರಕಾರ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ.